ನೇಗಿಲ ಕುಲದೊಳಗಡಗಿದೆ ಕರ್ಮ,
ನೇಗಿಲ ಮೇಲೆ ನಿಂತಿದೆ ಧರ್ಮ.
ನಾವಿವತ್ತು ಬಂದಿದ್ದೀವಿ ನಮ್ಮ ಹಾಸನದ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯವರು ನಡೆಸ್ತಿರುವಂತಹ ಟೈಮ್ಸ್ ನಡಿಗೆ ನಾನು ನಿಮ್ಮ ಚಂದನ ಮಾತಾಡ್ತಾ ಇದ್ದೀನಿ.
ಹಳ್ಳಿ ಕಡೆಗೆ. ನಾನು ನಿಮ್ಮ ಹಾಸನದ ಹುಡುಗಿ ಮಿಲನ ಗೌಡ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಚಂದನ ಹೇಳ್ದಂಗೆ ಟೈಮ್ ಶಾಲೆಯವರು ಒಂದು ವಿಭಿನ್ನವಾದ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಸೊ ಅದಕ್ಕೋಸ್ಕರ ನಾನು ಚಂದನ ಇಬ್ಬರು ಕೂಡ ವಿಟ್ನೆಸ್ ಮಾಡೋಣ ಅಂತ ಬಂದಿದ್ದೀವಿ. ಸೊ ಏನೇನು ಮಾಡ್ತಿದ್ದಾರೆ, ಹೇಗೆಲ್ಲ ಮಾಡ್ತಿದ್ದಾರೆ ಅಂತ ಒಂದು ಬ್ರೀಫ್ ಎಕ್ಸ್ಪ್ಲನೇಷನ್ ಕೊಡ್ತಾರೆ.
ಭೂಮಿ ತಾಯಿಗೆ ಪೂಜೆ ಮಾಡಿ, ಎತ್ತುಗಳಿಗೆ ಪೂಜೆ ಮಾಡಿ, ಮಕ್ಕಳನ್ನ ನಾಟಿ ಮಾಡೋಕ್ಕೆ ಅಂತ ಗದ್ದೆ ಹತ್ರ ಕರ್ಕೊಂಡು ಬಂದಿದ್ದಾರೆ. ಎಲ್ಲರೂ ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ವ್ಯವಸಾಯ ಅಂದರೆ ಏನು ಅನ್ನೋದನ್ನ ಪ್ರಾಯೋಗಿಕವಾಗಿ, ಪ್ರಾಕ್ಟಿಕಲ್ ಆಗಿ ಮಕ್ಕಳಿಗೆ ಕಲಿಸ್ಕೊಡ್ತಾ ಇದ್ದಾರೆ ಈ ಶಾಲೆಯವರು.
ಆ್ಯಕ್ಚುಲಿ ಏನು ಗೊತ್ತಾ, ಮಕ್ಕಳನ್ನ ನೋಡೋಕ್ಕೆ ತುಂಬಾ ಖುಷಿ ಆಗ್ತಿದೆ. ಇವತ್ತು ಅವ್ರಿಗೆಲ್ಲ ಶಾಲೆ ಇದೆ ಅನ್ನೋದು ಮರ್ತ್ಬಿಟ್ಟಿದ್ದಾರೆ. ಆ ಥರ ಗದ್ದೆಯಲ್ಲಿ ಎಲ್ಲ ಎಲ್ಲರೂ ಕೂಡ ಇಳಿದು ಆಟ ಆಡ್ತಾ ಇದ್ದಾರೆ. ಸೊ ಈ ಶಾಲೆ ಒಂದು ವಿಭಿನ್ನ ಪ್ರಯತ್ನ ಅಂತ ಹೇಳ್ಬೋದು. ಯಾರು ಕೂಡ ಈ ಥರ ಗದ್ದೆಗೆಲ್ಲ ಕರ್ಕೊಬಂದು ವ್ಯವಸಾಯದ ಬಗ್ಗೆ ತಿಳಿಸ್ಕೊಡೋದಾಗಿರ್ಬೋದು, ಅಥವಾ ಅಗ್ರಿಕಲ್ಚರ್ ಎಷ್ಟು ಇಂಪಾರ್ಟೆಂಟ್, ಅಥವಾ ನಮಗೆ ಸರ್ ಅಲ್ಲಿ ಸ್ಪೀಚ್ ಮಾಡ್ಬೇಕಾದ್ರೆ ಹೇಳ್ತಾ ಇದ್ರು ಅನ್ನ ಎಲ್ಲಿಂದ ಬರುತ್ತೆ ಅಥವಾ ನಮಗೆ ತಿನ್ನೋ ಆಹಾರ ಎಲ್ಲಿಂದ ಬರುತ್ತೆ ಅಂತ ಕೆಲವು ಮಕ್ಳಿಗೆ ಗೊತ್ತಿರಲ್ಲ ಅಂತ. ಸೊ ಒಂದು ವಿಭಿನ್ನವಾದ ಕಾರ್ಯಕ್ರಮ ಟೈಮ್ ಸ್ಕೂಲ್ ಅವರು ಆಯೋಜನೆ ಮಾಡಿದ್ದಾರೆ. ಸೊ ಈಗ
ಇವಾಗ ನಮ್ಮ ಜೊತೆ ಟೈಮ್ಸ್ ಇಂಟರ್ನ್ಯಾಷನಲ್ ಶಾಲೆಯ ಸೆಕ್ರೆಟರಿ ಆಗಿರುವಂತಹ ಗಂಗಾಧರ್ ಸರ್ ಇದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಸರ್, ಒಂದು ವಿಭಿನ್ನವಾದಂಥ ಕಾನ್ಸೆಪ್ಟ್ ಇಟ್ಕೊಂಡು ಮಾಡ್ತಾ ಇದ್ದೀರಾ, ಏನು ರೀಸನ್ ಇದ್ರ ಹಿಂದೆ?
ಕಾರಣ ಇಷ್ಟೇ ಮೇಡಮ್, ಎಲ್ಲರೂ ಭಾರತದ ಬೆನ್ನೆಲುಬು ರೈತ ಅಂತ ಅಂತಾರೆ, ಬಟ್ ಯಾರೂ ರೈತ ಆಗಕ್ಕೆ ಇಷ್ಟಪಡಲ್ಲ. ಕಾರಣ ಏನು ಅಂತ ಹುಡುಕ್ತಾ ಹೊರಟಾಗ ಅವ್ರಿಗೆ ಸಿಗ್ತಿರುವಂಥ ಕಂಫರ್ಟ್ ಆಗಿರ್ಬೋದು, ಅಥವಾ ಅವ್ರಿಗೆ ಸಿಗ್ತಿರುವಂಥ ಒಂದು ಲಕ್ಸುರಿ ಆಗಿರ್ಬೋದು, ಅಥವಾ ಅವ್ರಿಗೆ ಸಿಕ್ಕುವಂಥ ಬೇಸಿಕ್ ನೀಡ್ಸು ಕೂಡ ಸಿಗ್ತಾ ಇಲ್ಲ. ಕಾರಣ ಮಕ್ಳಿಗೆ ಏನಾಗಿದೆ ಅಂದರೆ ರೈತ ಅಂದರೆ ಬಡವ ಅನ್ನೋ ಥರ ಪರಿಸ್ಥಿತಿನೇ ಬಂದೋಗಿದೆ. ಯಾರೂ ರೈತ ಆಗಕ್ಕೆ ಇಷ್ಟಪಡ್ತಾ ಇಲ್ಲ. ಸೊ ನಮ್ಮ ಉದ್ದೇಶ ಏನು ಶಾಲೆಯಲ್ಲಿ ಅಂದರೆ ಅಟ್ಲೀಸ್ಟು ಇಲ್ಲಿ ಓದ್ತಿರುವಂಥ ಮಕ್ಕಳುಗಳು ವಿದ್ಯಾವಂತರಾಗಿ ರೈತರಾಗಬೇಕು. ಕಾರಣ ಏನಾಗಿದೆ, ಎಜುಕೇಷನ್ ಇಲ್ದಲೆ ಮಗುಗೆ, ಸೊ ಅಥವಾ ನಾಳೆ ನಮ್ಮ ಪಾಪ ನಮ್ಮ ಪೂರ್ವಜರು ಹೇಳ್ಕೊಟ್ಟಂಥ ಈ ಒಂದು ನಮ್ಮ ಕಸುಬು, ನಮಗೆ ನಮ್ಮ ತಾತ ಮುತ್ತಾತರೆಲ್ಲರೂ ಕೂಡ ರೈತರೇ. ನಾವು ಬಂದಿರೋದೇ ರೈತರ ಕುಟುಂಬದಿಂದ. ಬಟ್ ಎಲ್ಲ ಒಂದು ಕಡೆ ನಾವುಗಳೇ ಅದನ್ನು ಮರ್ತಿದ್ದೀವಿ. ಹಳ್ಳಿಗೆ ಹೋಗೋದು ಅಂದರೆ ಇಷ್ಟ ಆಗಲ್ಲ, ಹಳ್ಳಿಲಿರೋ ಹುಡುಗನ ಮದುವೆ ಆಗೋದು ಅಂದರೆ ಇಷ್ಟ ಇಲ್ಲ, ಹಳ್ಳಿ ಲೈಫ್ ಸ್ಟೈಲ್ ಯಾರಿಗೂ ಇಷ್ಟ ಆಗ್ತಿಲ್ಲ. ಕಾರಣ ಏನಾಗುತ್ತೆ ಅಂದ್ರೆ ಅವ್ರಿಗೆ ಖುಷಿ ಕೊಡ್ತಾ ಇಲ್ಲ, ಆ ಲಕ್ಸುರಿ ಸಿಗ್ತಾ ಇಲ್ಲ, ಕಂಫರ್ಟ್ ಇಲ್ಲ.
ನೀವು ಮಕ್ಕಳೊಟ್ಟಿಗೆ ಸೇರ್ಕೊಂಡು ಗದ್ದೆಯಲ್ಲಿ ಮಕ್ಳು ತರ ನೀವು ಕೂಡ ಆಟ ಆಡಿದ್ರಿ, ನಿಮ್ಗೆ ನೋಡಿದ್ರೆ ಗೊತ್ತಾಗ್ತಾ ಇದೆ ಇಲ್ಲಿ ತುಂಬಾ.
ತುಂಬಾ ನೀಟಾಗಿದ್ದೀರಾ.
ಸೊ ಎಷ್ಟು ಖುಷಿ ತಂತು ಇದು ನಿಮ್ಗೆ ನಿಮ್ಮ ಮಕ್ಳ ಜೊತೆ ಆಟ ಆಡಿದ್ದು?
ಏ ತುಂಬ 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 ಖುಷಿ ಆಯಿತು ಮೇಡಮ್. ಪ್ರತಿಯೊಬ್ಬರು ಮಕ್ಕಳಿಗೆ ಕ್ಲಾಸಲ್ಲಿ ಪಾಠ ಮಾಡ್ತಾ ಇರ್ತೀವಿ about the farming, about the agriculture, about the sericulture ಎಲ್ಲದೂ ಕೂಡ ಪಾಠ ಮಾಡ್ತಿರ್ತೀವಿ.
exactly
ಪ್ರಾಕ್ಟಿಕಲ್ ಅನುಭವದಲ್ಲಿ ಕಷ್ಟ ಆಗುತ್ತೆ. ಸೊ ಈಗೇನಾಗಿದೆ, ಮಕ್ಕಳುಗಳು ಯಾವ ಮಗುವನ್ನು ಕೂಡ ಮಣ್ಣನ್ನು ಮುಟ್ಟೋಕ್ಕೆ ಬಿಡಲ್ಲ, ಇನ್ಫೆಕ್ಷನ್ ಆಗುತ್ತೆ, ಸೊ ಬೇಡಪ್ಪ ಅವ್ನಿಗೆ ಇಮ್ಯುನಿಟಿ ಕಡಿಮೆ ಆಗುತ್ತೆ.
ನಿಜ.
ಈ ಥರ ಒಂದು ಕಂಪ್ಲೀಟ್ ಕಾಂಕ್ರೀಟ್ ಲೋಕದಲ್ಲಿ ಸೇರ್ಕೊಂಡಿದ್ದೀವಿ. ಪ್ರತಿ ಮಗುನು ಭೂಮಿ ಜೊತೆಗೆ ಕನೆಕ್ಟೇ ಆಗ್ತಾ ಇಲ್ಲ, ಮಣ್ಣನ್ನೇ ಸವರ್ತಾ ಇಲ್ಲ.
ಸರ್, ಇನ್ನೊಂದು ಡೌಟ್ ಏನ್ ಗೊತ್ತಾ, ನೀವೆಲ್ಲ ಈಗ ಪೀರಿಯಡ್ಸ್ಗಳನ್ನ ಇಡ್ತೀರಲ್ವಾ, science, social, English, maths, P T ಅಂತೆಲ್ಲ, ಈ ಥರದೊಂದು ಯಾಕೆ ಪೀರಿಯಡ್ನ ನೀವು ಇಂಟ್ರಡ್ಯೂಸ್ ಮಾಡ್ಬಾರ್ದು ವಿಭಿನ್ನವಾಗಿ?
ಇಲ್ಲ, ಖಂಡಿತ ಆ ಪ್ರಯತ್ನ ಮೇಡಮ್ ತುಂಬಾ ವರ್ಷಗಳಿಂದನೂ ಕೂಡ ಈ ಕಾರ್ಯಕ್ರಮ ಮಾಡ್ಕೊಂಡೇ ಬರ್ತಾ ಇದೀವಿ.
ಓಕೆ,
ಕಾರಣ ಎಷ್ಟೇನೆ, ಸೊ ಪ್ರತಿ ಮಗುನಲ್ಲೂ ಕೂಡ ಭೂಮಿ ಜೊತೆ ಒಂದು ಕನೆಕ್ಷನ್ ಆದ್ರೆ they start respecting and loving. ಅವ್ರು ಪ್ರೀತಿಸೋಕ್ ಸ್ಟಾರ್ಟ್ ಆಗ್ತಾನೆ, ಅದನ್ನ ಗೌರವಿಸೋಕ್ ಸ್ಟಾರ್ಟ್ ಆಗ್ತಾನೆ. ಅವ್ನು ಊಟ ಮಾಡೋ ಊಟ ಎಲ್ಲಿಂದ ಬರುತ್ತೆ ಅಂತಾನೆ ಅವನಿಗೆ ಗೊತ್ತಿಲ್ಲ.
ಹೌದು
ಅದರಿಂದ ಎಷ್ಟು ಜನದ ಪರಿಶ್ರಮ ಇದೆ. ರೈತರು, ಇಡೀ ರೈತರ ಫ್ಯಾಮಿಲಿ, ರೈತರೊಬ್ಬ ಮಾತ್ರ ಅಂತಲ್ಲ, ಇಡೀ ಒಂದು ಫ್ಯಾಮಿಲಿನೇ ಸ್ಯಾಕ್ರಿಫೈಸ್ ಮಾಡ್ತಾ ಇದೆ. ಅವ್ರ ಅಮ್ಮ ಆಗಿರ್ಬೋದು, ಅವ್ರ ಅಪ್ಪ ಆಗಿರ್ಬೋದು, ಅವ್ರ ಅಣ್ಣ ಆಗಿರ್ಬೋದು, ಅವ್ರ ತಮ್ಮ, ಅವರೆಲ್ಲ ಕಷ್ಟಪಟ್ಟು ನಮ್ಮನ್ನ ಇಷ್ಟು ಚೆನ್ನಾಗಿ ಸಾಕ್ತಾ ಇದ್ದಾರೆ. ಒಂದು ಸ್ಮಾಲ್ ಟ್ರಿಬ್ಯೂಟ್ ಅವ್ರಿಗೆ. ಸೊ ಈ ಒಂದು ಕಾರ್ಯಕ್ರಮದ ಮೂಲಕ ಅವ್ರಿಗೊಂದು ಟ್ರಿಬ್ಯೂಟ್ ಹೇಳ್ಕೊಡಕ್ಕೆ ಇಷ್ಟಪಡ್ತೀನಿ.
ಸರ್, ಈಗ ಸೊ ಸ್ಟೂಡೆಂಟ್ಸ್ಗಳಿಗೆ, ನೆಕ್ಸ್ಟ್ ಜನ್ರೇಷನ್ಗೆ, ಅಪ್ಕಮಿಂಗ್ ಜನ್ರೇಷನ್ಗೆ ನೀವು ಒಂಥರ ಯೂತ್ ಐಕಾನ್ ಇದ್ದಂಗೆ ನಮಗೆಲ್ಲ. ಸೊ ಅವ್ರಿಗೆಲ್ಲ ಏನು ಹೇಳಕ್ ಇಷ್ಟಪಡ್ತೀರಾ ಸರ್?
ಸೊ ಖಂಡಿತವಾಗ್ಲು ಏನು ಯೂತ್ಸ್ ಇದ್ದೀರೋ ಖಂಡಿತವಾಗ್ಲು ಎಲ್ಲರೂ ಹೇಳ್ತಾರೆ ತುಂಬಾ ಕಾಂಪಿಟೇಷನ್ ಇದೆ ಈ ಯುಗದಲ್ಲಿ, ತುಂಬಾ ಕಾಂಪಿಟೇಷನ್ ಇದೆ. ಕಾಂಪಿಟೇಷನ್ ಇಲ್ಲದೆ ಇರೋ ಒಂದು ಫೀಲ್ಡ್ ಅಂದ್ರೆ ಅದು ರೈತರು.
ಅಗ್ರಿಕಲ್ಚರ್
ಎಷ್ಟು ಜನನಾದ್ರೂ ಬರ್ಬೋದು ಇಲ್ಲಿ, ಹಾಗಂತೇಳಿ ಎಲ್ಲರೂ ರೈತರಾಗಬೇಕು ಅಂತ ನಾನು ಹೇಳ್ತಿಲ್ಲ. ಸೊ ರೈತರ ಮೇಲೆ ಉದ್ಯಮಿಗಳ ಥರ ಆಗಬಹುದು. ಸೊ ಕಮರ್ಷಿಯಲ್ ಕ್ರಾಪ್ಗಳನ್ನ ಬಡ್ದು ಇದನ್ನ ಎಕ್ಸ್ಪೋರ್ಟ್ ಮಾಡ್ಬೋದು. ನಮ್ಮ ದೇಶಕ್ಕೆ ಸಾಕಾಗಿ ಉಳಿಸ್ಕೊಂಡಿದ್ದನ್ನ ಬೇರೆ ದೇಶಕ್ಕೆ ನಾವು ಎಕ್ಸ್ಪೋರ್ಟ್ ಮಾಡ್ಬೋದು. ತುಂಬ ನಮಗೆ ಕಮರ್ಷಿಯಲ್ ಕ್ರಾಪ್ಗಳ ಡಿಮ್ಯಾಂಡ್ಸ್ ಇದೆ. ನಮ್ಮ ಭಾರತದಲ್ಲೇ ಬೆಳೀತಿರುವಂಥ ಕ್ರಾಪ್ಸ್ಗಳಿಗೆ ತುಂಬ ಹೆಚ್ಚು ಡಿಮ್ಯಾಂಡ್ ಇದೆ. ಇದನ್ನ ಅರ್ಥಕೊಂಡು ಮಕ್ಕಳು ತಿಳ್ಕೊಂಡು ಬಿ ಎಸ್ ಸಿ ಅಗ್ರಿಕಲ್ಚರ್ ಓದಿ, ಎಮ್ ಎಸ್ ಸಿ ಅಗ್ರಿಕಲ್ಚರ್ ಓದಿ, ಪಿ ಎಚ್ ಡಿ ಮಾಡಿ, ಯಾವ್ದಾದ್ರು ಒಂದು ಪೇಟೆಂಟ್ ತಗೊಳ್ಳಿ, ಅದನ್ನೇ ರಿಸರ್ಚ್ ಮಾಡಿ ಬೆಳೀತಾ ಬನ್ನಿ. ಖಂಡಿತವಾಗ್ಲೂ ಇಡೀ ದೇಶಕ್ಕೇ ಒಂದು ಒಳ್ಳೆ ಒಂದು ಮೆಸೇಜ್ನ ಕೊಡುತ್ತೆ. ಹಾಗೆ ಒಬ್ಬ ಅವನಾದ ಒಂದು ಎಂಟರ್ಪ್ರನರ್ ಆಗ್ಬೋದು. ಸೊ ಅವನೊಬ್ಬ ಫಾರ್ಮರ್ ಎಂಟರ್ಪ್ರನರ್ ಆಗ್ಬೋದು.
ಸರ್, ಇವಾಗ ಬೆನ್ನೆಲುಬು.
ರೈತರೇ ನಮ್ಮ ದೇಶದ ಬೆನ್ನೆಲುಬು.
ಸರ್, ಟೈಮ್ಸ್ ಸ್ಪೋರ್ಟ್ಸ್ ಅಕಾಡೆಮಿ ಆಯಿತು, ಇವಾಗ ಟೈಮ್ಸ್ ನಡಿಗೆ ಹಳ್ಳಿ ಕಡೆಗೆ ಆಯಿತು. ಸೊ ನೆಕ್ಸ್ಟ್ ಏನು ಅಂತ?
ನೆಕ್ಸ್ಟ್ ಏನು?
ನೆಕ್ಸ್ಟ್ ಹೇಳ್ತೀನಿ, ಮತ್ತೆ ಕಾರ್ಯಕ್ರಮ ಕರಿತೀನಿ, ಇನ್ನೊಂದು ವಿಭಿನ್ನವಾದ ಕಾರ್ಯಕ್ರಮ ಇದೆ. ಸೊ ನಮ್ಮ ಉದ್ದೇಶ ಅಷ್ಟೇ, ಎಲ್ಲ ಮಕ್ಕಳು ನಮ್ಮಲ್ಲಿ ಒಂದೂವರೆ ಸಾವಿರ ಮಕ್ಕಳು ಓದ್ತಾ ಇದ್ದಾರೆ. ಅಷ್ಟರಲ್ಲಿ ಯಾರಾದರೂ ಒಂದು ಐದು ಪರ್ಸೆಂಟ್ ಮಕ್ಕಳು ರೈತರಾದ್ರೆ ಈ ಕಾರ್ಯಕ್ರಮಕ್ಕೆ ಒಂದು ಸಾರ್ಥಕತೆ ಆಗುತ್ತೆ ಅನ್ನೋದು ನನ್ನ ಉದ್ದೇಶ.
Thank you so much.
Thank you madam, thank you.
Times ನಡಿಗೆ ಹಳ್ಳಿ ಕಡೆಗೆ.
Times ನಡಿಗೆ ಹಳ್ಳಿ ಕಡೆಗೆ. ಸೊ ಮಕ್ಕಳಂತೂ ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಎಕ್ಸೈಟ್ ಆಗಿದ್ದಾರೆ.
So very excited. Hello, hi hi, ನಮಸ್ಕಾರ.
ನಮಸ್ಕಾರ ಎಲ್ರು.
ಹೇಗ
ನಮ್ಮ ಹಾಸನ ಜನತೆಗೆ ಮೊದಲಿಗೆ ನಮಸ್ಕಾರ ಹೇಳಿ.
ಎಲ್ಲ ಹಾಸನ ಜನತೆಗೂ ನನ್ನ ನಮಸ್ಕಾರಗಳು.
ವಾ,
ತುಂಬಾ ನೀಟಾಗಿದ್ದೀರಾ ಎಲ್ಲರೂ. ಹಾಯ್ ಎಲ್ಲರಿಗೂ, ಹಾಯ್. ಸೊ ಒಂದೇ ಸಲ ಹೇಳ್ಬೇಕು, ಟೈಮ್ಸ್ ನಡಿಗೆ ಹಳ್ಳಿ ಕಡೆಗೆ ಅಂತ. Ready? Three two one go.
ಹಳ್ಳಿ ಕಡೆಗೆ.
Full enjoy ಮಾಡಿದೀರಾ?
ಓ,
ತುಂಬಾ ನೀಟಾಗಿದ್ದೀರಲ್ವಾ?
ಈ ತರ ಸಿಕ್ಕುತ್ತಾ ನಿಮ್ಗೆ ಯಾವಾಗಾದ್ರೂ ಮತ್ತೆ?
ಹೇಗ ಅನ್ಸ್ತಾ ಇದೆ?
ತುಂಬಾನೇ ಫುಲ್ ಒಂಥರ ಏನೋ ಹೊಸ ಅನುಭವ ಆಗಿರೋದ್ರಿಂದ ಏನೋ ಒಂಥರ ಮನ್ಸಲ್ಲಿ ನಿನ್ನೆಯಿಂದನೂ ಅಷ್ಟೇ ಫುಲ್ ಎಕ್ಸೈಟೆಡ್ ಆಗಿದ್ವಿ.
ಸರ್ ಹೇಳಿ.
ರಾತ್ರಿ ಎಲ್ಲ ನಿದ್ದೆನೇ ಬಂದಿಲ್ಲ ನನ್ಗಂತೂ.
ಟ್ರಿಪ್ಪಿಗೆ ಹೋದಾಗ ಫೀಲ್ ಬರುತ್ತಲ್ಲ ಆ ತರ
ಹಾ, ಆ ಥರ. ನಾನು ಏನೋ ಇಲ್ಲಿಗೆ ಬರಬೇಕು ಅಂತಾನೆ ಹೇಳ್ಬಿಟ್ಟು ಗೂಗಲಲ್ಲೆಲ್ಲ ಚಾಟ್ ಜಿ ಪಿ ಟಿಲೆಲ್ಲ ಫುಲ್ ಕುತ್ಕೊಂಡು ಸರ್ಚ್ ಮಾಡಿದ್ದೆ ಆಯಿತು, ಯಾವ್ಯಾವ ವಿಧಗಳಿದೆ, ಯಾವ್ಯಾವ ಪದ್ಧತಿಗಳಿದೆ ಅಂತ.
ಮೈ ಗಾಡ್.
ಮ್ಯಾಮ್ ಹೌದು. ಆ್ಯಂಡ್
ಮಾಡಿದ್ದುಂಟಾ ಏನಾದ್ರೂ ಈ ತರ ಗದ್ದೆಗೆಲ್ಲ ಮಾಡಿದ್ದುಂಟಾ ಚಿಕ್ಕ ವಯಸ್ಸಲ್ಲೆಲ್ಲ?
ಹಾಂ ಮಾಡಿದ್ದೀನಿ. ನಾನು ಬೇಸಿಕಲಿ ಏನು ಹಳ್ಳಿ ಅಂದರೆ ಲೈಕ್ ರೈತರ ಫ್ಯಾಮಿಲಿಯಿಂದ ಬಂದಿರೋದ್ರಿಂದ ನನಗೆ ಸ್ವಲ್ಪ ಇದ್ರ ಬಗ್ಗೆ ಎಲ್ಲ ಗೊತ್ತಿದೆ. ನನ್ನ ನಮ್ಮ ಗದ್ದೆಲ್ಲೂ ಅಷ್ಟೇ ಇದೇ ಇದೇ ಥರ ಸೊಸಿ ಎಲ್ಲನೂ ನೆಡೋದು ಅದನ್ನೆಲ್ಲ ಮಾಡ್ತಿದ್ವಿ. ಸೊ ನನಗಿದೇನು ಹೊಸ ಅನುಭವ ಅಲ್ಲ, ಆದರೂ ನನ್ನ ಫ್ರೆಂಡ್ಸ್ ಜೊತೆ, ಸ್ಕೂಲವ್ರ ಜೊತೆ ಹೊಸ ಅನುಭವ.
ಸೊ ಏನೇನು ಆಟ ಆಡಿದ್ರಿ?
ಟಗ್ ಆಫ್ ವಾರ್ ಆಡಿದ್ವಿ.
Wow, super.
ಯಾರ್ ಗೆದ್ರಿ?
ಗೆದ್ದಿದ್ದೇ ಇಲ್ಲ, ಗೊತ್ತೇ ಇಲ್ಲ.
ಗೆದ್ದಿದ್ದೆ ಇಲ್ಲ, ಎಲ್ಲಾರು ಗೆದ್ರು.
Then ವಾಲಿಬಾಲ್, ಥ್ರೋಬಾಲ್ ಎಲ್ಲ ಆಡಿದ್ರಾ?
ವಾಲಿಬಾಲ್ ನನ್ಗೆ ಬರಲ್ಲ ವಾಲಿಬಾಲು.
ಸೊ ಇವಾಗ ನಾರ್ಮಲ್ ನಿಮ್ದು ಕ್ರಿಕೆಟ್ ಇದು ಸ್ಕೂಲಲ್ಲಿ ಫೀಲ್ಡ್ ಕೂಡ ಇದೆ, ಅಲ್ಲೂ ಗೇಮ್ಸ್ ಆಡಿರ್ತೀರಾ.
ಹ್ಞೂ
ಅಲ್ಲಿ ಗೇಮ್ಸ್ ಆಡೋದಕ್ಕೂ ಗದ್ದೆಲ್ ಗೇಮ್ ಆಡ್ತಾ ಇರೋದಕ್ಕೂ ಹೇಗೆ ಅನ್ಸ್ತಾ ಇದೆ? ಎನಿ ಚೇಂಜಸ್?
ಅಲ್ಲಿ ಹೆಂಗಂತ ಅಂದ್ರೆ ಇವಾಗ ಮತ್ತೆ ಕ್ಲಾಸ್ಗೆ ಹೋಗ್ಬೇಕು.
ಇಲ್ಲೊಬ್ರು ಮಾತಾಡ್ತಾರಂತೆ.
ಅಲ್ಲಿ ಅಲ್ಲಿ ನಾರ್ಮಲ್ ಅಲ್ಲಿ ನಾರ್ಮಲ್ ಆಗಿ ನೆಟ್ಕೊ ಹೋಗ್ಬೋದು, ಬಟ್ ಇಲ್ಲಿ ಕಾಲ್ ಒಳಗೊಳಗ್ ಹೋಗುತ್ತೆ.
ಕಾಂಪಿಟೇಷನ್
ಆಮೇಲೆ ಹೋದಾಗ ಬಿದೋಗುತ್ತೆ, ಬಿದೋಗ್ತೀವಿ
ಮ್ಯಾಮ್
ಬಿದ್ರಾ?
ಫುಲ್. ಅದಕ್ಕೆ ಹೆಂಗಾಗಿರೋದು.
ಗೊತ್ತಾಗ್ತಾ ಇದೆ ಅವ್ರು. ಬಟ್
ಮನಸ್ಫೂರ್ತಿಯಾಗಿ ಬಿದ್ದಿದ್ದಾರೆ ಎಲ್ಲರೂ. ತುಂಬಾ ಖುಷಿ ಇದೆಯಾ?
ತುಂಬಾ ಖುಷಿ.
ಹೆಣ್ಮಕ್ಳು ಎಷ್ಟು ಎನರ್ಜೆಟಿಕ್ ಆಗಿದ್ದಾರೆ, ಅದ್ರಕ್ಕಿಂತ ಜೋಶು ಎನರ್ಜಿ ಎಲ್ಲ ನಮ್ ಗಂಡೈಕ್ಳಿಗಿದೆ. ಅಲ್ಲಿ ನೋಡಿ ಅಲ್ಲಿ ಹೆಂಗ್ ಓಡೋಗ್ತಿದ್ದಾರೆ ಅಂತ ನಮ್ ಗಂಡೈಕ್ಳೆಲ್ಲ. ಸೊ ಇವಾಗ ನಮ್ ಜೊತೆ ಮಾತಾಡಕ್ಕೆ ಗಂಡೈಕ್ಳು ಕೂಡ ಕರ್ಸಿದೀವಿ. ಮೊದಲಿಗೆ ನಮಸ್ಕಾರ, ನಿಮ್ಮ ಹೆಸರು?
ನಮಸ್ಕಾರ, ನನ್ನ ಹೆಸರು ವೇದಾಂತ್ ಅಂತ.
ಎಷ್ಟು ಖುಷಿ ಆಗ್ತಿದೆ ವೇದಾಂತ್ ಈ ಎಕ್ಸ್ಪೀರಿಯನ್ಸ್ ನ ಒಂದು ಮಾತಲ್ಲಿ ಶೇರ್ ಮಾಡೋದಿದ್ರೆ ಏನಂತ ಹೇಳ್ತೀರಾ?
ತುಂಬ ಖುಷಿ ಆಗ್ತಿದೆ. ಈ ಥರ ಎಕ್ಸ್ಪೀರಿಯನ್ಸ್ ನಮಗೆ ಈ ಸ ಸ್ಕೂಲ್ ಕಡೆಯಿಂದ ಬಂದಿರೋದು ಫಸ್ಟ್ ಟೈಮು. ನಾವು ಈ ಸಲ ಈಗ ಬಂದು ಮಾಡ್ತಿರೋದು ತುಂಬ ಖುಷಿ ಹೆಲ್ ಖುಷಿ ಆಗ್ತಿದೆ. ಮತ್ತು ಕೃಷಿ ಬಗ್ಗೆ ತುಂಬ ತಿಳ್ಕೊಳ್ಳೋಕೆ ಹೆಲ್ಪ್ ಆಗ್ತಿದೆ. ನಾವು ಯಾವಾಗಲೂ ಬರೀ ಕ್ಲಾಸ್ ರೂಮ್ಸಲ್ಲಿ ಬರೀ ಪ್ರಾಕ್ಟಿಕಲ್ ಆಗಿ ಮಾಡಿ ಬರೀ ಬುಕ್ಸಲ್ಲಿ ನೋಡ್ತಿದ್ವಿ, ಫೋಟೋಸಲ್ಲಿ ನೋಡ್ತಿದ್ವಿ ಅಷ್ಟೇ. ಈ ಥರ ಪ್ರಾಕ್ಟಿಕಲಾಗಿ ಬಂದು ಮಾಡಿ ಎಲ್ಲ ಒಂಥರ ಗುಡ್ ಎಕ್ಸ್ಪೀರಿಯನ್ಸ್ ಇದು. ಆದರೆ ಇದು ಡೈಲಿ ಮಾಡೋದು ಇದು ತುಂಬ ಕಷ್ಟ ಅನಿಸುತ್ತೆ. ಒಂದು ದಿನಕ್ಕೆಲ್ಲ ಇದೆಲ್ಲ ಮಜಾ ಅಂತ ಅನ್ಸುತ್ತೆ ಅಷ್ಟೇ. ಹಾಂ, ತುಂಬ ಚೆನ್ನಾಗಿ.
ಚೆನ್ನಾಗ್ ಅನ್ಸ್ತಿದ್ಯಾ? ಯಾವ್ಯಾವ ಗೇಮ್ ಆಡಿದ್ರಿ?
ನಾವು ವಾಲಿಬಾಲ್ ಆಡಿದ್ವಿ, ಆಮೇಲೆ ಎಲ್ಲ ಗೆದ್ವಿ.
ಗೆದ್ರಾ?
ಯಾರು ಗೆದ್ರು ಸೋತ್ರು
ಅವ್ರು ನೋಡಿದ್ರೆ ಗೊತ್ತಾಗ್ತಿದ್ಯಲ್ಲ.
ಇವಾಗ ಇಷ್ಟೆಲ್ಲ ನೀಟಾಗಿದ್ದೀರಲ್ಲ, ಹೆಂಗ್ ವಾಶ್ ಮಾಡ್ತೀರಾ?
ಅದು ಗೊತ್ತಿಲ್ಲ.
ಸರ್ಫೆಕ್ಸಲ್
ಪೌಡರ್, ನಿರ್ಮಾ, ಜಯ ಮತ್ತು ಸುಷ್ಮಾ.
ವಾಷಿಂಗ್ ಮೆಷಿನ್. ಆಮೇಲೆ ಇನ್ನು ಯಾವ್ದಾವ್ದು ಪ್ರಮೋಟ್ ಮಾಡ್ಬೇಕು ಹೇಳಿ, ಬ್ರ್ಯಾಂಡ್ ಮಾಡ್ಬಿಡೋಣ.
ಸೊ ಇವಾಗ ಏನ್ ಇಷ್ಟೆಲ್ಲ ಎಂಜಾಯ್ ಮಾಡಿದಿರಾ, ಅಷ್ಟೇ ಚೆನ್ನಾಗಿ ಓದ್ಬೇಕು ನೀವೆಲ್ಲ. ಸೊ ಯಾರಿಗಾದ್ರೂ ಆಸೆ ಇದೆಯಾ ಅಗ್ರಿಕಲ್ಚರಿಸ್ಟ್ ಆಗ್ಬೇಕು, ಸೈಂಟಿಸ್ಟ್ ಆಗ್ಬೇಕು, ಮಾಸ್ಟರ್ಸ್ ಮಾಡ್ಬೇಕು ಅಂತ?
ಏನಾದ್ರೂ ಓದ್ಕೊಂಡು ಯಾವುದೇ ಕ್ಷೇತ್ರಕ್ಕೆ ಹೋದ್ರೂ ಒಂದು ಅಗ್ರಿಕಲ್ಚರ್ ಮಾಡ್ಬೇಕು ಅನ್ನೋ ಒಂದು ಆಸೆ ಇದೆ.
ಸೊ ಯಾವ್ದೇ ಕ್ಷೇತ್ರಕ್ಕೆ ಹೋದ್ರು ಅಗ್ರಿಕಲ್ಚರ್. ಸೂಪರ್, ಬರ್ಲಿ ಕ್ಲಾಪ್ ಜೋರಾಗಿ. ಸೊ ನಿಮ್ಮ ಆಸೆಗಳೆಲ್ಲ ಕನ್ಸುಗಳೆಲ್ಲ ಈಡೇರ್ಲಿ. ಆಲ್ the best ಎಲ್ಲರಿಗೂ. Thank you.
All the best.
So ನೋಡಿದ್ರಲ್ಲ ಇವತ್ತು ಟೈಮ್ಸ್ ನಡಿಗೆ ಹಳ್ಳಿ ಕಡೆಗೆ ಯಾವ ರೀತಿ ಅದ್ಭುತವಾಗಿತ್ತು ಅಂತ. ತುಂಬಾ ಚೆನ್ನಾಗಿ ಎಂಜಾಯ್ ಮಾಡಿದ್ದಾರೆ ಸ್ಟೂಡೆಂಟ್ಸ್ ಇಲ್ಲಿ. ಆ್ಯಂಡ್ ಈ ಥರದ್ದು ಒಂದು ಕಾನ್ಸೆಪ್ಟಲ್ಲಿ ಪ್ರೋಗ್ರಾಮ್ ನಡೀತಾ ಇರಬೇಕು, ಅವಾಗ ತಾನೇ ನಮಗೆ ಹಣ್ಣು ಎಲ್ಲಿಂದ ಬರುತ್ತೆ ಅಂತಂದರೆ ಮಾರ್ಕೆಟಲ್ಲಿ ಅಂತ ಮಕ್ಕಳು ಹೇಳಬಾರ್ದು, ಮರದಿಂದ ಅಂತ ಹೇಳಬೇಕು. ಅದಕ್ಕೋಸ್ಕರ ಈ ಪ್ರೋಗ್ರಾಮ್ನ ಮಾಡಿದರೆ ತುಂಬ ಚೆನ್ನಾಗಿ ಅದ್ಭುತವಾಗಿ ಮೂಡಿ ಬಂದಿದೆ.
ಮಕ್ಕಳೆಲ್ಲ ತುಂಬಾನೇ ಎಂಜಾಯ್ ಪಟ್ಟಿದ್ದಾರೆ. ಅವ್ರನ್ನೆಲ್ಲ ಮಾತಾಡ್ಸ್ಬೇಕಾದ್ರೆ ನಮಗೆ ಗೊತ್ತಾಗ್ತಿತ್ತು ಒಂದೇ ದಿನ ಆಗಿರ್ಬೋದು, ಆದ್ರೆ ಅವರು ಏನು ಮನ್ಸು ತುಂಬಾ ಇವತ್ತೊಂದಿನ ಜೀವಿಸಿದ್ದಾರೆ ಅಂತ ಅನ್ಸುತ್ತೆ. ಹಾಗೆ ಈ ಕಾರ್ಯಕ್ರಮನ ತುಂಬಾನೇ ಚೆನ್ನಾಗಿ ಟೈಮ್ ಸ್ಕೂಲ್ ಅವರು ಆರ್ಗನೈಸ್ ಮಾಡಿದ್ದಾರೆ. ಮಕ್ಳಿಗಾಗಿರ್ಬೋದು, ಟೀಚರ್ಸ್ಗಾಗಿರ್ಬೋದು, ಎಲ್ಲರೂ ಕೂಡ ತುಂಬಾನೇ ಖುಷಿ ಪಟ್ಟಿದ್ದಾರೆ.
ಮಣಿಚ್ನಹಳ್ಳಿಯಲ್ಲಿ, ನಮ್ಮ ಹಾಸನದ ಮಣಿಚ್ನಹಳ್ಳಿಯಲ್ಲಿ ಊರಿನ ಜನ ಕೂಡ ಅಷ್ಟೇ ಸಪೋರ್ಟ್ ಮಾಡಿದ್ದಾರೆ. ಅವರು ಜಮೀನನ್ನು ಕೊಟ್ಟಿದ್ದಾರೆ, ಗದ್ದೆ ಕೊಟ್ಟಿದ್ದಾರೆ ಈ ತರ ಕಾನ್ಸೆಪ್ಟ್ ಅಲ್ಲಿ ಅವರು ಮಾಡ್ಲಿಕ್ಕೋಸ್ಕರ.
ಅಂಡ್ ಅವ್ರಿಗೂ ಏನೋ ಒಂಥರ ಖುಷಿ, ಓ ಸ್ಕೂಲವರೆಲ್ಲ ಬಂದು ಈ ಥರ ಎಲ್ಲ ಮಾಡ್ತಾ ಇದ್ದಾರೆ ಅಂತ. ನಮ್ಮ ಈ ಊರಿನ ರೈತರು ಕೂಡ ತುಂಬಾನೇ ಇಷ್ಟಪಟ್ಟರು. ಹಾಗೆ ಒನ್ಸ್ ಅಗೇನ್ ಗಂಗಾಧರ್ ಸರ್ಗೆ thank you so much, ನಮ್ಮಿಬ್ರಿಗೂ ಈ ಥರ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ.
ನಮ್ಮನ್ನ ಕರ್ಸಿ ನಾವು ಎಂಜಾಯ್ ಮಾಡಿದ್ವಿ ನೋಡ್ತಾನೆ.
ಏ ಖಂಡಿತ ಇದು ಪ್ರತಿಯೊಬ್ಬರು ಕೂಡ ಇದನ್ನ ಎಂಜಾಯ್ ಮಾಡಬೇಕು ಅನ್ನೋದು ನಮ್ಮ ಉದ್ದೇಶ.
ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ.
ಹಾಗೆ ಎಲ್ಲ ಟೀಚರ್ಸ್ಗಳು ಕೂಡ ಇದ್ರ ಇನ್ವಾಲ್ವ್ ಆದರು. That's first important. Everybody has felt ಒಂದು ಒಂದು ವಿನೂತನ ಕಾರ್ಯಕ್ರಮ. ಎಲ್ಲ ನೀವುಗಳು ಬಂದಿದ್ದು ಸ್ಪೆಷಲ್ thanks ಇಬ್ಬರಿಗೂ ಕೂಡ.
Thank you sir.
ಹಾಸನ್ ನ್ಯೂಸ್ಗೆ ನನ್ನ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳು ತಿಳಿಸ್ತೀನಿ.
Thank you sir.
ಇದೇ ಇವತ್ತು ಒಂದ್ ಶಾಲೆ ಮಾಡಿದೆ, ಈ ವಿಡಿಯೋ ನೋಡಿ ಇನ್ನು ಹತ್ತತ್ತು ಶಾಲೆಗಳು ಮಾಡಲಿ.
Thank you madam.
So thank you so much sir.